ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದ್ದೀವಿ, ಕೋಟಿಗಟ್ಟಲೆ ಫೈನ್ ಕಟ್ತಾ ಇದ್ದೀವಿ ಸರ್.
ಯಾರು ನೆಕ್ಸ್ಟ್ ಬಂದು ಮಾತಾಡುವಾಗ ಕ್ಷಮೆ ಕೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಬಿಡು ಅಂತ.
ನೋಡಿ, ಭಾವನಾ ಭಾವನಾತ್ಮಕವಾದಂಥ ವಿಚಾರಗಳು ಭಾವನಾತ್ಮಕವಾದಂಥ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ.
ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾದ ನಿರ್ಮಾಪಕ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಆಲ್ರೆಡಿ ಈ ಮಂತ್ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಮ್ಮ ಸಿನಿಮಾನ ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸಾಕಷ್ಟು ಮೂರು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ. ಆ, ಆ song, one of the song ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಮಗೆ ಕನ್ನಡ ವಾಣಿಜ್ಯ ಮಂಡಳಿಯಿಂದ ಬೇಕಾಗಿತ್ತು ಸರ್. ಅದಕ್ಕೋಸ್ಕರ ನಾವು ಈ ನಿಮ್ಮನ್ನು ಕ್ಲಾರಿಫಿಕೇಶನ್ಗೋಸ್ಕರ ಕೇಳ್ತಾ ಇದ್ದೀವಿ. ಒಂದು ಸಾಂಗು ನಾವು ಕನ್ನಡ ಸಾಂಗಲ್ಲಿ Sonu Nigam ಅವ್ರ ಕಡೆಯಿಂದ ಹಾಡಿಸಿದ್ವಿ. ಅದು ಲಾಸ್ಟ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕು ಮಾಡಿಸಿದ ಸಾಂಗು. ಇತ್ತೀಚೆಗೆ Sonu Nigam ಅವ್ರದ್ದೊಂದು ಕಾಂಟ್ರವರ್ಸಿ ಆಗಿ ಅದಾದಮೇಲೆ ಸಾಕಷ್ಟು ಕಡೆ ಗೊಂದಲ ಸೃಷ್ಟಿಯಾಗಿತ್ತು. ಈಗ ಅವರು ಸಾಂಗನ್ನ ನಾವು ಸಿನಿಮಾದಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದಿತ್ತು. ಅದು ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಸಾಂಗ್ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಇಶ್ಯೂ ಆಗೋಕ್ಕೆ ಮುಂಚೆ ರೆಕಾರ್ಡ್ ಆಗಿದ್ದ ಸಾಂಗು. ಅದಾದಮೇಲೆ ನಾವು ಸರೆಗಮ ಮ್ಯೂಸಿಕ್ ಕಂಪ್ನಿಗೆ ಆ ಸಾಂಗ್ ರೈಟ್ಸ್ನ ಸೇಲು ಮಾಡಿದ್ವಿ. ಅವ್ರು ಹಾಡಿದಾರಂತ ಒಂದೇ ಕಾರಣಕ್ಕೆ ಅವ್ರು ತಗೊಂಡ್ರು, ಅದೆಲ್ಲ ಅಗ್ರಿಮೆಂಟ್ ಆಗಿ ಅದನ್ನು ಸೇಲ್ ಟ್ರಾನ್ಸಾಕ್ಷನ್ ಆಗಿತ್ತು. ಈಗ ನಮ್ಮ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ, ಕ್ಯೂಬ್ಗೆ ಅಪ್ಲೋಡ್ ಮಾಡೋ ಪರಿಸ್ಥಿತಿ ಇರೋದ್ರಿಂದ ಈಗ ನಮಗೆ ಆ ಗೊಂದಲ ನಿವಾರಣೆಗೋಸ್ಕರ ನಿಮ್ಮ ಚೇಂಬರ್ ಕಡೆಯಿಂದ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಈ ಪ್ರಸ್ತಾವನೆ ಇಟ್ಕೊಂಡು ಬಂದಿದ್ದೀವಿ ಸರ್. ಎಲ್ಲ ಜನಗಳು ಫೀಡ್ಬ್ಯಾಕಲ್ಲೆಲ್ಲ ಅವ್ರಿಗೆ ಆ ಸಾಂಗ್ ಬೇಕು ಅಂತ ಅವರು ಪುಷ್ ಮಾಡ್ತಾ ಇದ್ದಾರೆ. ಕೆಲವರು ಯಾಕೆ ಇಟ್ಕೊಂಡಿದ್ದೀರಾ ಆ ಸಾಂಗು ಬ್ಯಾನ್ ಆದಮೇಲೆ ಅನ್ನೋದೊಂದು ಕ್ವಶನ್ ರೈಸ್ ಮಾಡ್ತಾರೆ. ಸೊ ಹಂಗಾಗಿ ನಿಮ್ಮ ಸಪೋರ್ಟು ಅಥವಾ ಏನು ಕ್ಲಾರಿಟಿ ಅಂತ ಕೇಳೋಣ ಅಂತ ಬಂದಿದ್ದೀವಿ ಸರ್.
ಖಂಡಿತ ಸರ್. ಅಷ್ಟೇನಾ? ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಮ್ಮ ನಿದ್ರಾದೇವಿ ನೆಕ್ಸ್ಟ್ ಸಿನಿಮಾದವರು ನಮ್ಮ Sonu Nigam ಅವ್ರದ್ದು ಸಾಂಗ್ ಆಡಿಸಿದ್ದೀವಿ. ಅದು ನೀವು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ರಿ. ಬ್ಯಾನ್ ಅಂತ ನಾವು ಯಾವತ್ತೂ ಹೇಳಿಲ್ಲ ಸರ್, ಅಸಹರ್ ಅಂತ ಹೇಳ್ಕೊಂಡಿದ್ವಿ. ಅದನ್ನು ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಪಬ್ಲಿಕ್ಕಾಗಿ ಸಾರಿ ಹೇಳಿದ್ದಾರೆ ಸರ್. ಅವರು ಪಬ್ಲಿಕ್ಕಾಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಹೇರಿಲ್ಲ. ಅದಾದ ನಂತರ ಕೆಲವರು ನಮ್ಮಲ್ಲೇ ಈಗ ಸಾಂಗಲ್ಲಿ ನಮ್ಮವರೇ ಮಾಡಿರೋದು ಯಾರು? ನಮ್ಮ ನಿರ್ಮಾಪಕರೇ. ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನ ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್. ಯಾಕೆಂದರೆ ಕೆಲವರೆಲ್ಲ ನಮ್ಗೆ ಗೊತ್ತಿಲ್ಲದೆ ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಆಡಿಸ್ಕೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗಬಾರ್ದು. ನಿರ್ ನಮ್ಮ ನಿರ್ಮಾಪಕರಿಗೆ ಅನುಕೂಲಕರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಪಬ್ಲಿಕ್ಕಾಗಿ ಸಾರಿ ಕೇಳಿದ ತಕ್ಷಣ ನಾವು ಸೈಲೆಂಟ್ ಆದ್ವಿ ಸರ್. ಅದಾದ ನಂತರ ಒಂದು ಎರಡು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಆಗಿದೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಯಾವುದೇ ರೀತಿಯ ನಾವು ನಿರ್ಬಂಧ ಇಲ್ಲ ಸರ್. ಧಾರಾಳವಾಗಿ ನೀವು ಏನು ಆಡಿಸ್ಕೊಂಡಿದ್ರಲ್ಲ ಅದು ಮುಂದುವರಿಸ್ಬೋದು. ನಾವು ಯಾವುದೇ ರೀತಿಯ ಅವ್ರಿಗೆ ಒಂದು ಇದನ್ನ ನಾವು ಯಾವುದೂ ಏರಿಲ್ಲ ಸರ್, ಅವ್ರಿಗೆ ನಿರ್ಬಂಧ ಮಾಡಿಲ್ಲ ಸರ್.
ನಿರ್ಬಂಧ ಇಲ್ಲ, ನಿರ್ಬಂಧ ಇಲ್ಲ.
ಇದು ತಮ್ಮ ಮುಖಾಂತರ ನಾವು ಯಾಕಂದರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ ಅವ್ರಿಗೆ ಈ ಥರ ನಾವು ಅಸಹಕಾರ ತೋರಿಸ್ತಾ ಇದ್ವಿ ಅಂತ ಹೇಳಿ ನಿಮ್ಮನ್ನು ಕರೆದೇನೆ ಮೀಟಿಂಗ್ ಮಾಡಿ ನಾವು ಅದನ್ನು ವಿಷಯ ಪ್ರಸ್ತಾಪ ಮಾಡಿದ್ವಿ. ಅದನ್ನು ಇವತ್ತಿನ ದಿನ ಯಾವುದೇ ಅವ್ರ ಮೇಲೆ ನಿರ್ಬಂಧ ಇಲ್ಲ. ಅವರು ಆ್ಯಕ್ಚುಲಿ ಪಬ್ಲಿಕ್ಕಾಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಂತ ದೊಡ್ಡ ಇದು ಯಾವುದಿಲ್ಲ. ಅವ್ರು ಪಶ್ಚಾತ್ತಾಪ ಪಟ್ಟು ನಾನು ಮಾಡಿರೋದು ತಪ್ಪಾಗಿದೆ ಅನ್ನೋದು ಅರಿವು ಅರಿವು ಮಾಡಿಕೊಂಡು ಅವರು ನಮಗೆ ಸಾರಿ ಹೇಳಿದ್ದಾರೆ. ಎಂಟೈರ್ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ. ಅದರಿಂದ ನಾವು ಎಲ್ಲ ಕೆಲವು ಸಂಘ ಸಂಘಟನೆಗಳೆಲ್ಲನೂ ನಮ್ಮ ಮೇಲೆ ಒತ್ತಡ ಹೇರಿದ್ವು ಅವಾಗ, ಏನು ಏನು ಮಾಡ್ತಾಯಿದ್ರು ಅವ್ರು ಈ ಥರ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ ಅಂತೇಳಿ. ಅದಕ್ಕೆಲ್ಲನೂ ಅವರು ಉತ್ತರ ಕೊಟ್ಟಿದ್ದಾರೆ. ಒಂದೇ ಉತ್ತರ, ಸಾರಿ ನಾನು ಅರಿವಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ನಾವು ಅದನ್ನು ಹಿಂತ್ ಹಿಂಪಡೆದಿದ್ದೀವಿ ಸರ್. ಯಾವುದೇ ರೀತಿ ಅವ್ರ ಮೇಲೆ ನಿರ್ಬಂಧನ ಈಗ ಇಲ್ಲ ಸರ್. ತಾವು ಧಾರಾಳವಾಗಿ ಮಾಡ್ಕೋಬೋದು.
ಯಾಕಂದರೆ ಈ ಪ್ರಶ್ನೆ ನಮಗೆ ನನ್ನೊಬ್ಬನಿಗೆ ಅಂತಲ್ಲ ಸರ್, ಸಾಕಷ್ಟು ನಿರ್ಮಾಪಕರಿಗೂ ಮತ್ತು ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು. ಯಾಕಂದರೆ ಅವರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ, ರಿಲೀಸ್ ಆಗಿಲ್ಲದೆ ಇರೋರ್ಗು ನಾನು ಇಲ್ಲ ಅದು ಕಂಟಿನ್ಯೂ ಮಾಡಬೇಕಾ ಬೇಡ ಅನ್ನೋದು ನಿಮ್ಮ ಕ್ಲಾರಿಫಿಕೇಷನಿಂದ ನಮಗೆ.
ಇಲ್ಲ ಇಲ್ಲ ಸರ್, ನಾವು ಯಾವುದೇ ರೀತಿಯ ನಿರ್ಮಾಪಕರಿಗೆ ತಡೆ ಇಟ್ಟಿಲ್ಲ, ಯಾವುದೇ
ಇಲ್ಲ, ನಿರ್ಮಾಪಕರ ಸಂಘಕ್ಕೆ ಬಹಳಷ್ಟು ಜನ ನಮ್ಮನ್ನ ಕೇಳ್ಕೊಂಡಿದ್ದಾರೆ ಸರ್, ಕೇಳ್ಕೊಂಡಿದ್ದಾರೆ. ಮತ್ತೆ ಏನೇನು ಆಗಿದೆ, ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟುಡಿಯೋನಲ್ಲಿ ಮಾಡಿದ್ದೀವಿ, ಸೊ ಎಷ್ಟು ಕಂಪ್ಲೀಟ್ ಆಗಿದೆ, ಅಥವಾ ಅದನ್ನ ರೀಟೇಕ್ ಆಗಬೇಕಾ ಅಥವಾ ಫಿನಿಶ್ ಆಗಬೇಕಾ, ಬ್ಯಾಲೆನ್ಸಿಂಗ್ ಆಗಬೇಕಾ, ಅದನ್ನೆಲ್ಲ ಕೇಳ್ಕೊಂಡಿರೋದ್ರಿಂದ ಎಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡಿ ಯಾವುದೇ ಕಾರಣಕ್ಕೂ ಬೇಷರತ್ತ ಕ್ಷಮೆಪಣೆ ಕೇಳಾದ ಮೇಲೆ ತಿರುಗಿ ತಿರುಗಿ ಅದನ್ನು ನಾವು ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ.
ಮಾಡೋದು ಸರಿಯಲ್ಲ.
ಆಮೇಲೆ ಒಬ್ಬ ಕಲೆಗಾರರನ್ನು, ಒಂದು ಒಬ್ಬ ಕಲಾವಿದನನ್ನ, ಅದು ಯಾವುದೇ ರೀತಿ ಕಲೆ ಆಗಿರ್ಬೋದು, ಅವ್ರನ್ನ ಕರ್ಬ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಾವು ಒಂದು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ. ಆ ಒಂದು ನಿಟ್ಟಿನಲ್ಲೇ ಎಲ್ಲ ಹಿರಿಯರು ಮತ್ತು ಕನ್ನಡ ಪರ ಸಂಘಟನೆಯವರು, ಭಾಳಷ್ಟು ಜನ ಕನ್ನಡ ಪರ ಸಂಘಟನೆಯವರು, ಶಿವಾನಂದ ಶೆಟ್ಟರ್ ಆಗಿರ್ಬೋದು, ಪ್ರವೀಣ್ ಶೆಟ್ಟರ್ ಆಗಿರ್ಬೋದು, ನಾರಾಯಣಗೌಡರು ಆಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಅದನ್ನು ವಿರೋಧ ಮಾಡಿದರು. ಸೊ ಯಾವಾಗ ಬೇಷರತ್ ಕ್ಷಮಾಪಣೆ ಅಂತ ಬಂತು, ಕೆಲವ್ರನ್ನೆಲ್ಲ ನಾವು ಮಾತಾಡಿದಾಗ ಅವರೆಲ್ಲ ಹೇಳಿದ್ರು, ಇಲ್ಲ ನೀವು ಇದು ನಿರ್ಬಂಧವನ್ನು ವಾಪಸ್ ಪಡೀರಿ ಅಂತ. ಸೊ ಆದ ಕಾರಣ ಇವಾಗ ವಾಪಸ್ ಪಡೆದಿದ್ದೀವಿ. ನಿಮ್ಮ ಪ ಚಿತ್ರ ಬಿಡುಗಡೆ ಆಗಲಿ, ಚೆನ್ನಾಗಾಗಲಿ, ಆಡಿಯೋ ಕಂಪ್ನಿಗೂ ಕೂಡ ಮಾರಿದ್ದೀರಿ. ನಾಳೆ ಒಬ್ಬ ಕ್ರಿಯೇ ಡೈರೆಕ್ಟರ್ದು ಕ್ರಿಯೇಟಿವಿಟಿ ಒಂದು ಕಡೆ ಹಾಳಾಗೋದ್ರೆ ಒಬ್ಬ ನಿರ್ಮಾಪಕನ ಹಣನೂ ಕೂಡ ಎಲ್ಲ ಒಂದು ಕಡೆಗೆ ಕರ್ಬಾಗುತ್ತೆ.
ಹೌದು, ತೊಂದರೆ ಆಗುತ್ತೆ. ನಿರ್ಮಾಪಕನೇ ಅಲ್ಟಿಮೇಟಾಗಿ
ಸೊ ನಾವು ಇಲ್ಲಿ ವಾಣಿಜ್ಯ ಮಂಡಳಿ ಇರೋದು, ನಿರ್ಮಾಪಕರ ಸಂಘ ಆಗಲಿ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಇದನ್ನು ಕಾಪಾಡ್ಕೊಳ್ಳಿಕ್ಕೆ. ಜೊತೆಯಲ್ಲಿ ಭಾಷೆ ಬಗ್ಗೆನೂ ಕೂಡ ನಮಗೆ ಗೌರವ ಬೇಕೇ ಬೇಕು, ಅದು ನಿಜ. ಅದು ಕನ್ನಡ ಪರ ಸಂಘಟನೆಗಳ ಒತ್ತಾಯದ ಮೇಲೆ ನಾವು ಅದನ್ನು ಮಾಡಿದ್ವಿ. ಆದರೆ ಬೇಷರತ್ ಕ್ಷಮೆ ಅಂತ ಕೇಳಾದ ಮೇಲೆ ಅದನ್ನು ತಿರುಗಿ ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಹಿಂಪಡೆದಿದ್ದೀವಿ ಸರ್. ಈಗ ಚಿತ್ರನ ಬಿಡುಗಡೆ ಮಾಡ್ಕೊಳ್ಳಿ, ಚೆನ್ನಾಗಾಗಲಿ.
ಮಾಡ್ಬೋದು.
ಸರ್, ಇವಾಗ ಒಂದು ಸಿನಿಮಾಕ್ಕೆ ಒಂದು ನ್ಯಾಯ, ಇನ್ನೊಂದು ಸಿನಿಮಾಕ್ಕೆ ಇನ್ನೊಂದು ನ್ಯಾಯನಾಗಿದ್ರೆ, ಯಾಕಂದ್ರೆ ಒಂದಿಷ್ಟು ಒಂದು ಸಿನಿಮಾ ನಿಮಗೆ ಗೊತ್ತಿರಬಹುದು, ಕುಲದಲ್ಲಿ ಕೀಳು ಯಾವುದೋ ಒಂದು ಚಿತ್ರದಲ್ಲಿ ಸೋನು ನಿಗಮ್ ಹಾಡಿರೋ ಹಾಡನ್ನ ಚಿತ್ರತಂಡವೇ ಸ್ವತಃ ತೆಗ್ದಾಕ್ತು.
ಹೆಂಗೆ?
ಆ ಟೈಮಲ್ಲಿ
ಅದು ಅದು
ಮೇಡಮ್ ಮೇಡಮ್ ಅವರು ಸ್ವಯಂ ಪ್ರೇರಿತರಾಗಿ
ಸಿನಿಮಾದಲ್ಲಿ.
ಮಾಡಿದ್ರೆ
ಅವರಾಗಿ ಅವರು ಮಾಡಿಕೊಂಡ್ರು. ನಾನು ಇಂಥ ನಮ್ಮ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೋಸ್ಕರ ನಾನಾಗಿ ನಾನು ಖುದ್ದಾಗಿ ತೆಗಿತಾ ಇದ್ದೀನಿ ಅಂತ ತೆಗೆದಿರೋದು ಮೇಡಮ್. ಅದು ನಾವು ಯಾವುದೇ ನಿರ್ಬಂಧ ಇರಲಿಲ್ಲ.
ಆಗ ಚಿತ್ರ ಅಂದ್ರೆ ಸಿನಿಮಾ ತಂಡಕ್ಕೆ ತೆಗಿಬೇಕನ್ನೋ ಇಚ್ಛೆ ಇಲ್ವಾ? ಯಾಕಂದ್ರೆ ಅವ್ರು ಕನ್ನಡ ಪರ ಸಂಘಟನೆಯಲ್ಲಿ ಇರುವವರೇ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೇ ಒತ್ತಡ ಹೇರಿಲ್ಲ, ಅವ್ರ ಮೇಲೆ
ಒತ್ತಾಯ ನಾವು ಮಾಡಿಲ್ಲ.
ಅದು ಇಲ್ಲಿ ಅಸಹಕಾರ ತೋರ್ಸಾದ್ಮೇಲೆ ಆ ಸಿನಿಮಾದಿಂದ ರಿಮೂವ್ ಮಾಡಿದ್ದು ಸರ್.
ಒತ್ತಾಯ ಮಾಡಿಲ್ಲ.
ಫಿಲಿಂ ಚೇಂಬರೇ ಅಸಹಕಾರ ತೋರ್ಸಾದ್ಮೇಲೆ ನಾವೇನಕ್ಕೆ ನಮ್ಮ ಸಿನಿಮಾದಲ್ಲಿ ಇಟ್ಕೊಬೇಕು ಅಂತ ಅವರು ಅವರಾಗೆ ಡಿಲೀಟ್ ಮಾಡಿದ್ರು. ಬಟ್ ಈಗ ಮತ್ತೆ ಸಿನಿಮಾದಲ್ಲಿ
ನಿಜ. ಇಲ್ಲ, immediate ಆಗಿ ಆಯ್ತು ಅದು.
Madam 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 ಒಂದ್ ಸೆಕೆಂಡ್.
ಇಮಿಡಿಯೇಟ್ ಆಗಿ ಅವ್ರು ಸಾರಿ ಕೇಳ್ಕೊಟ್ರು.
ಅದು ಅವಾಗ ಇನ್ನೂ ಸಾರಿ ಕೇಳಿರ್ಲಿಲ್ಲ ಅವ್ರು ತೆಗೆಯುವಂಥ ಸಂದರ್ಭದಲ್ಲಿ.
ಹಾಂ,
ಹಾಗೇನೇನೆ ಅವ್ರು ನಾವು ತೆಗಿತೀವಿ ಅನ್ನೋದನ್ನ ಬಂದು ಇಲ್ಲಿ ಹೇಳೂ ಇಲ್ಲ. ಸ್ವಇಚ್ಛೆಯಿಂದ ಅವ್ರು ಅದನ್ನ ಓಪನ್ ಕ್ಲಿಯರ್ ಮಾಡ್ಕೊಂಡ್ರು.
ಅಣ್ಣ, ಸಿನಿಮಾದಲ್ಲಿ ಕ್ಯೂಬಲ್ಲಿ ಇದೆ ಅಣ್ಣ.
ಅದು ಯಾವ್ದ್ರಲ್ಲಿ?
ಸಿನಿಮಾದಲ್ಲಿ ಇದೆ ಅಣ್ಣ.
ಅದೇ ಬಾಸ್,
ಅಲ್ಲ, ಮೀಡಿಯಾದಲ್ಲಿ ಇದೆ
ಸಿನಿಮಾದಲ್ಲಿ
ಸಿನಿಮಾದಲ್ಲಿ ಇದೆಯಾ?
ಆಮೇಲೆ.
ಇದೆ,
ಬೇರೆ ಹಾಡಿರೋದು
ಹಾಂ,
ಸಿನಿಮಾದಲ್ಲಿ ಸಿನಿಮಾದಲ್ಲಿ
ಇದೆ ಅಂದ್ಮೇಲೆ ಮತ್ತೆ ತೆಗೆದ್ರು ಅಂತೀರಿ, ತೆಗ್ದಿಲ್ಲ ಇದೆ ಅಂತೀರಿ, ಯಾವ್ದನ್ನ
ಬೇರೆ ಹಾಡಿರೋದು ಅದು
ಬೇರೆಯವ್ರ ಹಾ ಬೇರೆಯವ್ರ ಹತ್ರ
ತಗೊಳ್ಳೋಣ
ಬೇರೆ
ಹಾಡ್ಸಿರೋದು,
ಅದು ಆಮೇಲೆ ಹಾಡ್ಸೋದು ಸಿನಿಮಾದಲ್ಲಿ ಇದೆ.
ಹಾಡಿರೋದು ಆಮೇಲೆ
ಬೇರೆಯವ್ರ ಹತ್ರ ಹಾಡ್ಸಿದಾರೆ, ಕಾರ್ತಿಕ್
ಅದೇ ಸಾಂಗು
ಅಲ್ಲ ಸರ್, ಅವ್ ಅವ್ರಾಗಿ ಅವರೇ
ಅನ್ನೋ ಹತ್ರ ಹಾಡ್ಸಿದ್ದಾರೆ
ನಾವು? ವಾಣಿಜ್ಯ ವಾಣಿಜ್ಯ ಮಂಡಳಿ ಅದನ್ನ ಗಮನಿಸಿಲ್ಲ.
ಖುದ್ದಾಗಿ ಅವರು ಇದು ಮಾಡ್ಕೊಂಡಿರೋದು ಅದನ್ನು. ಇಲ್ಲ
ಅಕಸ್ಮಾತ್ ಇದ್ರೆ ಹಾ ಅಲ್ಲ ತೆಗೆದ್ಬಿಟ್ಟು ನೋಡಿ, ಅಲ್ಲ ಅವ್ರದ್ದೇ
ಸರ್, ಅವರೇ
ಸರ್.
ಗೊಂದಲ ಇದೆ.
ಖುದ್ದಾಗಿ
ಇಲ್ಲ ಇಲ್ಲ,
ಅದು ಸೋನು ನಿಗಮ್ ಫಸ್ಟ್ ಹಾಡಿದ್ರು, ಆಮೇಲೆ ತೆಗೆದು ಸಿಂಗರ್ ಕಾರ್ತಿಕ್ ಅವರು ಅದನ್ನ ಹಾಡಿದ್ರು.
ಅವ್ರ ಜೊತೆ ಹೌದು.
ಅದೇ ಇದನ್ನ ಕನ್ನಡದವರು ಇಲ್ಲಿ ಕರ್ನಾಟಕದವರು
ಓಕೆ,
ಆಡಿದ್ರು ಮೇಡಮ್.
ಹಾಡಿದ್ದಾರೆ.
ಅವರು ಖುದ್ದಾಗಿ ಬಂದಿಲ್ಲಿ ನಾನು ಅದನ್ನು ಇಟ್ಕೊಳ್ಳೋದೇ ಇಲ್ಲ ಅಂತೇಳಿ ಅವರು ಅವ್ರ ಒಪಿನಿಯನ್, ಅವ್ರ ಸ್ವಂತ ಇದದು. ನಾವು ಯಾವ್ದು ಅವ್ರನ್ನ ತೆಗೀರಿ, ಹಾಂ, ಸ್ವಇಚ್ಛೆಯಿಂದ ಮಾಡಿರೋದು ಅದು.
ಸ್ವಇಚ್ಛೆಯಿಂದ ತೆಗೆದಿದ್ದಾರೆ.
ಅದೇ ಈ ಟೀಮಿಗೆ ಸ್ವ ಇಚ್ಛೆ ಇಲ್ಲ, ಅದನ್ನ ತೆಗಿ ಅಂತ.
ಹಾಂ ಹಾಂ,
ಅಲ್ಲ, ಈಗ ನಮಗೆ ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್. ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನೂ ಕನ್ನಡ ಸಪೋರ್ಟಾಗಿ ನಿಂತ್ಕೊಂಡಿರೋನೇ. ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋದು. ಸೊ ಹಂಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನು ಬೇಕು ನಮ್ಗೆ, ಯಾಕಂದರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು. ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನು ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಭಾಳ ಚೆನ್ನಾಗಿದೆ, ಸಾಂಗಿಗೆ ಆ್ಯಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ದರೆ ನೀವು ಚೇಂಬರಿಂದ ಕ್ಲಾರಿಫಿಕೇಶನ್ ತೊಗೊಂಡು ನೋಡಿ, ಆ ಥರ ಇಲ್ಲ ನೀವು ಆಡಿಸ್ಲೇಬಾರ್ದು ಅನ್ನೋ ಇದ್ದರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದರೂ ಇನ್ನೊಬ್ರ ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಹಿಂಗಿರೋದ್ರಿಂದ ಈ ಥರ ಇದ್ದರೆ ಓಕೆ. ಈಗ ಎಲ್ಲರಿಗೂ ಈಗ ನಮ್ಮ ಹೊಸ ಹೀರೋ ಅಂತಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ಟಾಗಿರೋ ಸಿನಿಮಾದಲ್ಲಿ ಇದೆ, ಇದು ಇಶ್ಯೂ ಆದಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸು ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟ್ರಲ್ಲೂ ನಡೆದಿದೆ ಆ ಸಿನಿಮಾ. ಈಗಲೂ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ, ಅದು ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ. ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರು, ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ಥರ ಮೀಡಿಯಾ ಕಡೆಯಿಂದಾಗಲಿ ಬೇರೆ ಎಲ್ಲಾದ್ರ ಕಡೆಯಿಂದ ಪ್ರೆಷರ್ ಹಾಕಬೇಕು ಅನ್ನೋದು
ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ ಸರ್. ಎಲ್ಲಿ ಎಲ್ಲಿ ಪ್ರೆಷರ್ ಹಾಕಿಲ್ಲ,
ಸರ್, ಅಂದ್ರೆ ಈಗ ಜನ ಏನ್ ಅನ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ, ಇನ್ನ ನಮ್ ಕನ್ನಡ ಚಿತ್ರದಲ್ಲಿ ಆಡ್ಸಲ್ಲ ಅನ್ನೋದು ಒಂದು ಜನದ ತಲೆಲಿದೆ.
ಇಲ್ಲ, ಅದೇ ಕೇಳ್ದೆ ಕ್ವಶನ್ಸ್.
ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರು ಆ ಸಿನಿಮಾ ಟೀಮ್ನವರು ಯಾರಿಗಾದ್ರೂ ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬೋದು, ಆ ಸಿನಿಮಾಲಿ ಇಷ್ಟ ಬಂದಾಗ ಹಾಕೊಬೋದು, ಫಿಲಿಂ ಚೇಂಬರ್ದು ಏನು
ಬೇಷರತ್ ಕ್ಷಮೆ ಕೇಳಾದ್ಮೇಲೆ ಇಲ್ವಲ್ಲ
ಕ್ಷಮ ಕೇಳಿ ಆದಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದೀವಲ್ಲ ಮೇಡಮ್.
ಸಮಸ್ಯೆ ಇಲ್ಲ,
ಈಗ ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ದೀವಿ, ಯಾವುದೇ ರೀತಿ ಅವ್ರಿಗೆ ಮೇಲೆ ನಿರ್ಬಂಧ ಈಗ ಇಲ್ಲ.
ಇನ್ನು ಆಡ್ಸ್ಕೊಬೋದು ಯಾವ ಸಿನಿಮಾದಲ್ಲಿ ಬೇಕಾದ್ರೆ,
ಅವರು ಒಂದು ಕ್ಷಮಾಪಣೆ ಕೇಳಿದ ಮೇಲೆ ಅದಕ್ಕಂತ ದೊಡ್ಡ ಇದು ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
ಸರ್, ಕರ್ನಾಟಕದ ಅಥವಾ ಕನ್ನಡದ ವಿಚಾರದಲ್ಲಿ ಯಾರೇ ಬಾಯಿ ಬಂದಂಗೆ ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ ಮುಗ್ದೋಗುತ್ತಾ?
ಅಷ್ಟೇ ಮುಗೀತು.
ನೆಕ್ಸ್ಟ್ ಅವ್ರಿಗೆ ಮತ್ತೆ ನಾಲ್ಗೆ ನಾಲ್ಗೆ ಹರಿಬಿಡಲ್ಲ ಅಂತ
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಯಾವುದೇ ಬಾಯಿಗೆ ಬಂದಂಗೆ ಮಾತಾಡಿದ್ದಲ್ಲ.
ಸರ್, ಇವಾಗ
ಅವರು ಪಶ್ಚಾತ್ತಾಪ
ಹೆಂಗ್ ಗ್ಯಾರಂಟಿ?
ಏನಾಗುತ್ತೆ ಗೊತ್ತಾ ಸರ್
ಪಟ್ಟಿದ್ದಾರೆ, ನಾನು
ಇದ್ರ ಬಗ್ಗೆ ಫಿಲಂ ಚೇಂಬರ್
ಅಧ್ಯಕ್ಷರೇ,
ಮಾಡಿರೋದು ತಪ್ಪು.
ಏನು ಗಟ್ಟಿ ನಿರ್ಧಾರ ತಗೊಳುತ್ತೆ?
ಏನಾಗುತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು, ನಮ್ಮನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು, ಅದೆಲ್ಲ ಮುಗ್ದೋಯ್ತು.
ಅದು
ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು. ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ. ಆವಾಗ ಎಲ್ಲಾದ್ರೂ ನಮ್ಮ ಸಿನಿಮಾದಲ್ಲೇ ಅದಕ್ಕೆ.
ಇಲ್ಲ ಮೇಡಮ್, ಅದೇ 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 ಮಾನದಂಡ ಅಲ್ಲ. ಈಗ ನಮ್ಮ ನಿರ್ಮಾಪಕರೇ ತಗಲಾಕೊಂಡಿರೋದು. ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವು ಒಂದು ಇದು ಮಾಡಲೇಬೇಕಾಗತ್ತಲ್ಲ, ಸ್ಯಾಟಿಸ್ಫೈ ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರು ಖರ್ಚು ಮಾಡಿರ್ತಾರಲ್ಲ ಮೇಡಮ್, ಅವ್ರ ಖರ್ಚು ವೆಚ್ಚಗಳನ್ನ ನೋಡ್ಬೇಕಲ್ವಾ?
ಹಾಂ,
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಷರತ್ ಕ್ಷಮಾಪಣೆ ಕೇಳಾದ ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಹಾಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್ ಹಂಗೆ ಕಂಟಿನ್ಯೂ ಆಗ್ಲಿ, ಮುಂದಕ್ಕೆ ಏನು ನಿರ್ಧಾರ ತಗೊಬೇಕು ಅದನ್ನ ತಗೊಬೋದಿತ್ತಲ್ಲ.
ಅದಕ್ಕೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವತ್ತು ಯಾವುದೇ ರೀತಿಯಿಂದ ಚರ್ಚೆ ಆಗಿರಲಿಲ್ಲ ಮೇಡಮ್. ಅವತ್ತು ಯಾವುದೇ ಚರ್ ರೀತಿಯ ಚರ್ಚೆ ಆಗಿರಲಿಲ್ಲ.
ಇಲ್ಲ, ಕೇಳಿದ್ರು ಎಲ್ರು ಕ್ವಶನ್ ಕೇಳಿದ್ರು,
ಏ ಇಲ್ಲ ಇಲ್ಲ ಮೇಡಮ್,
ಕೇಳಿದ್ರಲ್ವಾ?
ಮುಂದೆ ಹೇಗೆ ಅಂತ.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದ್ದೀವಿ ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದ್ಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು. ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಈಗ ಇವ್ರು ಬಂದಿದ್ದಾರೆ, ಇವ್ರಿಗೆ ಕ್ಲಾರಿಫಿಕೇಶನ್ ಕೊಡಬೇಕಾದ್ದು ಧರ್ಮ ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇದ್ದಾಗ ಒಬ್ರು ಸ್ಟಾರ್ ನಟ್ರೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಹೇಳಿ ಹೇಳಿ ಹೋದ್ರಿಂದ, ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ?
ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದಾನೇ. ಇಲ್ಲಾಂದ್ರೆ ಈ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ನಮಗೆ. ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವ್ರು ಈ ಥರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರೇ ನಮಗೆ ತಾಯಿ ಸಂಸ್ಥೆ ಇದ್ದಂಗೆ ಇದು. ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳ್ಕೊಂಡು ಅವ್ರ ಅಡ್ವೈಸ್ ತಗೊಂಡು ಅದ್ರ ಪ್ರಕಾರ ನಡಿಬೇಕಾಗಿರೋದು.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು.
ಹೌದು.
ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ನೀವು ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ. ಒಬ್ರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನೋ ಶಿಕ್ಷೆ ಕೊಡೋದು. ಈಗ ನಾವು ಯಾವ್ದಾದ್ರು ತಪ್ಪು ಮಾಡಿದಾಗ ಅದಕ್ಕಂತ ದೊಡ್ಡ ಇದು ಏನಾಗಿದೆ, ಅವರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪು ಅಂತ ಗೊತ್ತಾದ ಮೇಲೆ ಇನ್ನೇನು ನೋಡಿ ಮಾಡಬೇಕಾಗತ್ತೆ ಹೇಳಿ.
ಜೈರಾಮ್ ಸರ್, ಅವತ್ತು ನೀವು ಸ್ವಇಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ನ ನಾವು ಅವತ್ತು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಹೀಟಪ್ ಅಲ್ಲಿ ಇತ್ತು, ಬಜ್ ಇತ್ತು ಅನ್ನೋ ಕಾರಣಕ್ಕೆ ಪಬ್ಲಿಸಿಟಿಗೋಸ್ಕರ ಏನಾದ್ರು ಅವತ್ತು ಸುದ್ದಿಗೋಷ್ಠಿ ಮಾಡಿ ಹೇಳಿದ್ರ ಹೇಗೆ?
ಇಲ್ಲ ಇಲ್ಲ, ಹಂಗಲ್ಲ. ಇಲ್ಲ ಇಲ್ಲ, ನಿಮಗೆ ಗೊತ್ತಿದ್ರೆ ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ, ಅದು ಬೇಸಿಕ್ಲಿ ಸಾಂಗ್ ಲಾಂಚ್ ಇವೆಂಟು. ಆ ಟೈಮ್ನಲ್ಲಿ ನನಗೆ ಈ ಇಶ್ಯೂ ಬಗ್ಗೆ ಅಷ್ಟೊಂದು ಅದರದ್ದು ಅರಿವು ಇರದೇ ಇದ್ದಿರೋದ್ರಿಂದ ಆ ಟೈಮ್ನಲ್ಲಿ ಏನಾಯಿತು, ಎಲ್ಲ ಅದು ಇಶ್ಯೂ ಸಾರ್ಟ್ ಔಟ್ ಆಗಿದೆ ಅಂದ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನು ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನು ರೀಕನ್ಸಿಡರ್ ಮಾಡ್ತೀನಿ, ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ಥರ ಮಾಡಲೇಬೇಕು ಅನ್ನೋದಾದರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವನೇ, ನಾನು ಆ ಥರ ನೆಸೆಸಿಟಿ ಇದೆ ಮಾಡಲೇಬೇಕಂದ್ರೆ ಅದನ್ನು ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಹಾಡಿಸಿ ನಾನು ಹಾಕ್ತೀನಿ ಅಂತ ಹೇಳಿರೋದು ನಿಜಾನೇ. ಆ ಪಾಯಿಂಟ್ ಆಫ್ ವ್ಯೂಗೆ ಈ ಕ್ಲಾರಿಫಿಕೇಶನ್ ತಗೊಂತಾ ಇರೋದು. ಯಾಕಂದ್ರೆ ಇನ್ನು ನಮ್ಗೊಂದು ತ್ರೀ ವೀಕ್ಸ್ ಇದೆ, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಾನು ಸಿನಿಮಾ ಬರಬೇಕಂದ್ರೆ ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತಗೊಂಡು ಇಲ್ಲಪ್ಪ ನೀವು ಮಾಡಲೇಬೇಕು ಅನ್ನೋದಾದರೆ ನಾನು ಈಗಲೂ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾನು ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡು I definitely follow it. ನಮ್ಮ ಚೇಂಬರ್ ಏನು ಹೇಳುತ್ತೋ ಅದನ್ನು ನಾನು ಫಾಲೋ ಮಾಡೋಕ್ಕೆ ಈಗಲೂ ಸಿದ್ಧವಾಗಿದ್ದೀನಿ. ಅದರಲ್ಲಿ ಡೆಫಿನೆಟ್ಲಿ ಅದರಲ್ಲಿ ಎರಡು ಮಾತಿಲ್ಲ.
ಇದು ಅದು ಆ ನಿರ್ಮಾಪಕರ ದೊಡ್ಡ ಗುಣ ಅಂತಲೇ ಕೂಡ ಅನ್ಬೋದು. ಕ್ಷಮಾಪಣೆ ಕೇಳಾದ್ಮೇಲೂ ಕೂಡ ನೀವು ಈಗ ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸೋಕೆ ರೆಡಿ ಇದ್ದೀನಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ.
ಬಣಕಾರ್ ಸರ್, ಈಗ ಮೇಯಲ್ಲಿ ಬ್ಯಾನ್ ಆಯಿತು. ಬ್ಯಾನ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿಯಲ್ಲಿ. ಕೆಲವು ಚಿತ್ರತಂಡಗಳು ಸ- ಕರ್ನಾಟಕ ವಾಣಿಜ್ಯ ಮಂಡಳಿ ಕೊಟ್ಟಿರುವಂತ ಏನು ಬ್ಯಾನ್ ಇದೆ ಅದನ್ನು ಸೀರಿಯಸ್ ಆಗಿ ಪರಿಗಣನೆಗೆ ತಗೊಂಡಿಲ್ಲ ಅಂತ.
ಇಲ್ಲ ಸರ್.
ಸರ್, ಈಗ ಬಹಳಷ್ಟು ಜನ ಅಂದರೆ ನಮ್ಮಲ್ಲಿ ರೆಗ್ಯುಲರ್ ಟಚ್ಚಲ್ಲಿರೋರು ಮತ್ತು ಇಲ್ಲಿ ಬೆಂಗಳೂರಲ್ಲಿದ್ದವರು ಇಲ್ಲಿಗೆ ಬಂದೇ ಹೋಗಿದ್ದಾರೆ, ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ, ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ. ಬಂದು ಈ ರೀತಿ ಆಗಿದೆ ಸರ್, ಏನು ಮಾಡಬೇಕು ಅನ್ನೋದನ್ನು ಕೇಳಿಕೊಂಡು ಕಾದು ನೋಡೋ ತಂತ್ರವನ್ನು ಅನು ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾನ್ ನಾವು ನಾವು ಅವ್ರು ಕ್ಷಮಾಪಣೆ ಅಂತ ಹೇಳಾದ್ಮೇಲೆ ವಾಲಂಟ್ರಿಯಾಗಿ ಫೋನ್ ಮಾಡಿ ಹೇಳಿದ್ದಾರೆ ನಮಗೆ.
ಸರ್, ಎರಡು ಮೂರು ದಿನದಲ್ಲೇ ಕ್ಷಮಾಪಣೆ ಬಂತು ಅವ್ರ ಕಡೆಯಿಂದ. ಹತ್ತು ಜನ ಹಾಂ, ಟೂ ತ್ರೀ ಡೇಸಲ್ಲಿ ಬಂದ್ಬಿಡ್ತು.
Within a within a week ಬಂತು. ಬಟ್ ಭಾಳಷ್ಟು ಜನಕ್ಕೆ ಅದ್ರಲ್ಲಿ ಅವೇರ್ನೆಸ್ಸೇ ಇರಲಿಲ್ಲ.
ಸರ್, ಅದು ಸ್ವಯಂ ಪ್ರೇರಿತವಾಗಿ ಕೇಳಿಲ್ಲ ಅವರು, ಆಯ್ತಾ?
ಹಾಂ,
ಬಲವಂತವಾಗಿ ಕೇಳಿದ್ದು, ಸಂಘಟನೆಗಳು ಫೋರ್ಸಬಲಿ ಕೇಳಿದ್ದು ಇವರು ಸೋನು
ಯಾರು?
ಸೋನು ನಿಗಮ್
ನಿಗಮ್.
ಇಲ್ಲ ಇಲ್ಲ ಮೇಡಮ್, ಏ
ಒಂದು ನಿಮಿಷ
ಇಲ್ಲ ಸರ್,
ಸ್ಟಾರ್ಟಿಂಗ್ ಅವ್ರು ಕ್ಷಮಾಪಣೆನೆ
ಇಲ್ಲ ಮೇಡಮ್, ಅವರು
ಹಂಗಾರೆ ನಾವು ಸಂಘಟನೆಗಳು ಮಾಡಿದ್ದು ಸ್ಟ್ರೈಕು ಮತ್ತೊಂದು ಮತ್ತೊಂದೆಲ್ಲ ವೇಸ್ಟಾ?
ಕೇಳಿರ್ಲಿಲ್ಲ ಸರ್.
ಡೆಫಿನೆಟ್ ಆಗಿ ಮೇಡಮ್.
ಇಲ್ಲ ಇಲ್ಲ,
ಈಗ ಸಂಘಟನೆಯವರು ಸಂಘಟನೆಯವರು ಮಾಡಿದ್ದಕ್ಕೆ ಬೈ ಫೋರ್ಸ್ ಅಂತ ನೀವು ಹೇಳ್ತಾ ಇದ್ರಿ, ಓಕೆ.
ಹೌದು.
ಅದು ಯಾವ ಒಂದು ಮಾನದಂಡದಲ್ಲಿ ಅವರು ಕ್ಷಮಾಪಣೆ ಕೇಳಿದ್ದಾರೆ ಅನ್ನೋದನ್ನ ನಾವು ನೀವು ಖುದ್ದಾಗಿ ಅವ್ರನ್ನ ಭೇಟಿ ಆಗಿಲ್ಲ ಮೇಡಮ್, ಅಲ್ವರ?
ಯಾರೂ ಫೋರ್ಸ್ ಮಾಡಿಲ್ಲ, ಏನೂ ಇಲ್ಲ.
ಯಾವುದೇ ಫೋರ್ಸ್. ಆಮೇಲೆ ಅವ್ರಿಗೂ ಪಾಪ ಅವ್ರ ಫ್ಯೂಚರು ಇದೆಯಲ್ಲ ಮೇಡಮ್, ಇದೇ ರೀತಿ ಇಲ್ಲಿ ಆಯಿತು ಅಂದರೆ ಹಾಂ
ಹಂಗಾರೆ ನಮ್ಮ ಮಾನ ಮರ್ಯಾದೆ ತಕೊಂಡು ಹೋಗ್ತಾನೆ ಇದ್ರೆ, ಅವ್ರು ನಮ್ಮ ಬಗ್ಗೆ ಏನಾದ್ರು ಮಾತಾಡ್ಕೊಂಡಿದ್ರೆ ಅವ್ರನ್ನ ನೀವು ಎನ್ಕರೇಜ್ ಕೊಟ್ಟು ನೀವು ಮಾಡ್ತಾನೆ ಇದ್ರೆ ಸರಿ ಹೋಗುತ್ತಾ ಸರ್?
ಆ ಥರ ಅಲ್ಲ ಅಲ್ಲ ಮೇಡಮ್, ಅದು ಕ್ಷಮಾಪಣೆ ಅಂತ ಬಂದಿದ್ರಿಂದ ಒಪ್ಕೋಬೇಕಾದ್ದು ಧರ್ಮ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸದಸ್ಯರುಗಳು ತಾನೇ ಮೇಡಮ್ ಅನುಭವಿಸೋದು.
ಸರ್, ನೆಕ್ಸ್ಟ್ ಬರೋರು ಹಂಗೆ ನೆಕ್ಸ್ಟ್ ಬರೋರು ಹಂಗೆ ಕೇಳ್ತಾರೆ.
ಈಗ ಒಂದು ಕ್ರಿಯೇಟಿವಿಟಿ, ಆ ಡೈರೆಕ್ಟರ್ಗಿರೋ ಕ್ರಿಯೇಟಿವಿಟಿನ ಕರ್ಬ್ ಮಾಡೋದಕ್ಕೆ ನಾವ್ಯಾರು?
ನೆಕ್ಸ್ಟ್ ಬರೋರು ಹಾಗೆ ಕರೀತಾರೆ ಸರ್.
ಸರ್ ನೋಡಿ, ಭಾವನಾ
ಯಾರು
ನೆಕ್ಸ್ಟ್ ಬಂದು ಮಾತಾಡ್ಬಿಟ್ಟು ಕ್ಷಮೆ ಕೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಬಿಡು ಅಂತ ಇರ್ತಾರೆ.
ಭಾವನಾತ್ಮಕವಾದಂಥ ವಿಚಾರಗಳು ಭಾವನಾತ್ಮಕವಾದಂಥ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ. ಇದನ್ನ ನೀವು ಕಂಟಿನ್ಯೂ ಮಾಡಕ್ ಹೋದ್ರೆ ಕಾನೂನಾತ್ಮಕವಾಗಿ ಬರ್ತವೆ. ಆಲ್ರೆಡಿ ಬಂದಿದೆ ವಾಣಿಜ್ಯ ಮಂಡಳಿ ಮೇಲೆ. ಈಗ ನಾವು ನಿಮ್ಮ ತರ ಪತ್ರಕರ್ತರ ಕೂತ್ಕೊಂಡು ಮಾತಾಡಿದ್ರೆ ನಾನು ನೂರು ಪ್ರಶ್ನೆ ಕೇಳ್ಬೋದು. ಆದ್ರೆ ಇಲ್ಲಿ ಒಂದು ಜ- ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು C C I, Competition Commission of ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದ್ದೀವಿ, ಕೋಟಿಗಟ್ಟಲೆ ಫೈನ್ ಕಟ್ತಾ ಇದ್ದೀವಿ. ಸೊ ಭಾವನಾತ್ಮಕವಾದಂಥದ್ದಕ್ಕೆ ನಾವು ಬಂದಾಗ ಅದನ್ನ ಬಾ ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ, ನಾವು ಗೌರವಿಸಿದ್ದೀವಿ. ಆಮೇಲೆ ಬಹಿರಂಗವಾಗಿ ಬೇಷರತ್ ಕ್ಷಮಾಪಣೆ, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಸರ್.
ಸೋಷಿಯಲ್ ಮೀಡಿಯಾದಲ್ಲೇ ಕೇಳಿದ್ದಾರೆ ಅವರು, ನಮಗೇನು ಪರ್ಸನಲಾಗಿ ಏನು ಲೆಟ್ರ್ ಬರೆದು ಕರೆದಿಲ್ಲ.
ಸರ್, ಅದು ಕೇಳಿ ಒಂದು ವಾರ ಆದ್ಮೇಲೆ ಕೇಳಿರೋದು ಸರ್.
ಇಲ್ಲಮ್ಮ, ಟೂ ತ್ರೀ ಡೇಸ್ ಇಲ್ಲ, ನೀವು ಬೇಕಾದ್ರೆ ನೋಡಿ, ನಮ್ಗೆ ಆದ ತಕ್ಷಣ ಟೂ ಟೂ ತ್ರೀ ಡೇಸಲ್ಲೇ ಇದು ಮಾಡ್ತಾರೆ.
ಒಂದು ವಾರ ಲೇಟ್ ಆಗಿರೋದು ಅದು. ಇಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂದಮೇಲೆ ಒನ್ ಡೇ ಬಂದಿರೋದು.
ನಿಜ ಅದು ಅನಿಸಿದೆ, ಅರಿವಾಗಿದೆ ಅವ್ರಿಗೆ.
ಮಾಡಿಲ್ಲ, ಅವ್ರ ವೇದಿಕೆಗೆ ಹಾಕೋದು ನಮ್ಗೆ ರೈಟ್ಸ್ ಇಲ್ಲ ಅಂತ ನಾವು ಸಪೋರ್ಟ್ ಮಾಡಲ್ಲ ಅಂತ ಅಜಹರ್ ಖಾನ್ ಸಪೋರ್ಟ್.
ಓಕೆ ಮೇಡಮ್, ಏನಿದೆ ಸರ್? ನಿಮ್ದೇನಾರು ಇದೆಯಾ?
ಇಲ್ಲ, ಅದಾದ್ಮೇಲೆ ನಮ್ಮದು ಒಂದು.
ಒಳ್ಳೇದಾಗಲಿ ಸರ್. ಮಾಡಿ.